ಅವ್ರ ಕಾಲ ಮ್ಯಾಗ ಕಲ್ಲು ಕೂತರು.
ಅಂದ್ರೆ ಗೌರವ
ಈಗ ನೋಡ್ರಿ, ಮೊನ್ನೆ ಒಬ್ಬನ್ ಬರತ್ತ ನನ್ ಮುಂದೆ, ಆ ಸೈಕಲ್ ಮುಟ್ಕೊಂಡು ಹಿಂಗ ಹಿಂಗ ಹೊಂಟ, ಮೊಬೈಲ್ ಹಿಡ್ದ, ಮತ್ತೆ ಹಿಂಗ್ ಮೊಬೈಲ್ ಹಿಡ್ದು ಹಿಂಗ ಹಿಂಗ ಹೊಂಟ. ಪಾಪ ಅವ್ರ ತಂದೆ ತಾಯಿ ಬೇಡ್ಕೊಂಡು ದೇವ್ರಿಗೆ ಹರಕಿ ಹೊತ್ತು ಹೊಡೆದಿರ್ತಾರ. ಬಟ್ ಅವ ಹೋಗುವಲಕ್ ಪುಣ್ಯಾತ್ಮ, ಇವ್ರ ತ್ರಾಸ ಅವ್ನ್ ಗೊತ್ತಾಗಂಗಿಲ್ಲ. ಮುಂದೋಗಿ ಆಕ್ಸಿಡೆಂಟ್ ಆತು, ಡೆತ್ ಆತು. 5 ಸೆಕೆಂಡ್ ನೋಡಿದ ಹುಡುಗ ಮುಂದೆ 5 ಸೆಕೆಂಡ್ ಮುಂದೆ ಇದ್ದಿರ್ಕಿಲ್ಲ, ಡೆತ್ ಆಗಿ ನನ್ನ ಕಣ್ ಮುಂದೆ ಆತು. ಬಟ್ ಅವ ಹೋದ ಪಾಪ. ಖರಿ ಇವ್ರದ್ದು ಯಾರು? 22 23 ವಯಸ್ಸಿರ್ಬೇಕು.
We cannot imagine it.
S, ಅದಕ್ಕೆ ದಯಮಾಡಿ ಅರ್ಥ ಮಾಡ್ಕೊಡ್ರಿ. ಸೈಕಲ್ ಮೋಟರ್ ನಾವು ಹೊಡ್ದು ನಿಮ್ 10 ಬಡ್ಡಿನೂ ಹೊಡಿತಾನ, ತಾಕತ್ ಐತ್ ನನಗ. ಮಕ್ಕಳ ನೀವೇನು ನಾವು ಹೊಡೆದು ನೀವೇ ಬಗ್ರಿ ಹೊಡಿತತ್ತ ಅಂದ್ರೆ ನೀವು ಬುಲೆಟ್ ತಗೊಂಬರ್ರಿ, HD ತಗೊಂಬರ್ರಿ, ಬಕ್ಕ ತಗೊಂಬರ್ರಿ, ಎಲ್ಲ ಹೊಡಿತಾನ. ಆದ್ರ ನಮ್ಮನ್ನ ನಂಬ್ಕೊಂಡು ಬದುಕಿದಂತ ಜೀವಗಳು ಅದಾವ ಮನೆ. ಅಕ್ಕ, ತಂಗಿ, ಅವ್ವ, ಅಪ್ಪ, ಸಂಬಂಧಿಕರು, ಅಣ್ಣ, ತಮ್ಮ ನಮ್ಮನ್ನ ನಂಬ್ಕೊಂಡದಾರ. ನಮಗೇನು ಹೆಸ ಕಡಿಮೆ ಆದ್ರೆ ಅವ್ರು ಬದುಕಂಗಿಲ್ಲ, ಇದ್ದು ಸತ್ತಂಗ ಆಗ್ತಾರ ಅವ್ರು. ಆ ಅನ್ಯೋನ್ಯತೆ ಇಟ್ಕೊಂಡು ಹೋಗ್ರಿ. ಜೋರ್ ಹೊಡಿದ್ರಿಂದ ಏನು ಒಂದ್ 5 ಮಿನಿಟ್ ತಡ ಮಾಡಿ ಹೋಗ್ತೀರಿ ಇಷ್ಟೇ.